ವೀಕ್ಷಕರಿಗೆ ನಮಸ್ಕಾರ. ನಾನು ಕಳೆದ ಸಂಚಿಕೆಯಲ್ಲಿ ತುಂಬ ಯಕ್ಷಗಾನದ ಸ್ವಾರಸ್ಯಕರ ಘಟನೆ ಹೇಳಿದ್ದೇನೆ. ಇವತ್ತು ಚೆಂಡೆಯ ವಾದನದಲ್ಲಿ, ಮದ್ದಳೆ ವಾದನದಲ್ಲಿ ಮಾಂತ್ರಿಕ ಎನಿಸಿಕೊಂಡಂಥ ಹಿರಿಯ ಕಲಾವಿದರು ಹಾಗೂ ಅತ್ಯಂತ ಸುಪ್ರಸಿದ್ಧರು, ಯಕ್ಷಗಾನ ಗುರುಗಳಾದಂಥ ನೆಡ್ಲೆ ನರಸಿಂಹ ಭಟ್ರ ಬಗ್ಗೆ ಒಂದೆರಡು ಘಟನೆಗಳನ್ನು ಹೇಳ್ತೇನೆ. ನಿಮಗೆ ಆಶ್ಚರ್ಯ ಆಗ್ಬೋದು, ನೆಡ್ಲೆ ನರಸಿಂಹ ಭಟ್ರು ಮದ್ದಳೆ ವಾದಕರು, ಅವರದ್ದೇನು ಸ್ವಾರಸ್ಯಕರ ಘಟನೆ ಅಂತೇಳಿ. ಅಂದರೆ ನಮಗೆ ನೆಡ್ಲೆ ಗೋವಿಂದ ಭಟ್, ನೆಡ್ಲೆ ನರಸಿಂಹ ಭಟ್ರನ್ನು ನೀವು ನೋಡಿರ್ಬೋದು. ಅವರು ಚೆಂಡೆಯನ್ನು ಬಾರಿಸುತ್ತಾ ಮದ್ದಳೆ ನುಡಿಸುವಾಗ ಅವರು ಯಾವಾಗ ನೋಡಿದ್ರು ನಿದ್ರೆ ಕಣ್ಣಿನಿದ್ದಾಗಿ ನಮಗೆ ಕಾಣುವುದು. ಆದರೆ ಅವರು ಸೂಕ್ಷ್ಮವಾಗಿ ಎಲ್ಲವನ್ನು ಗಮನಿಸ್ತಾ ಇರ್ತಾರೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಕಲಾವಿದರಿಗೂ ಗೊತ್ತುಂಟು. ಅವರು ಹಾಗೆ ಅವರು ಪ್ರತಿಯೊಂದು ಹೆಜ್ಜೆಯನ್ನು ಎಲ್ಲವನ್ನು ಗುರುತಿಸ್ತಾರೆ. ಹಾಗೆ ಅಂಥವರು ಅವರ ಮಾತಿನಲ್ಲಿ ಒಂದು ಭಾರಿ ಸ್ವಾರಸ್ಯಕರ ಇರ್ತದೆ. ಅಂದರೆ ಅದು ಹಾಸ್ಯವೇ, ಮನೋಚ ಹಾಸ್ಯ ಅಂತ ಹೇಳ್ತೇವೆ ನಾವು ಅದಕ್ಕೆ. ಹಾಗೆ ಒಮ್ಮೆ ಕಟೀಲು ಮೇಳದಲ್ಲಿ ಕೃಷ್ಣಮೂಲ್ಯ ಕೈರಂಗಳ ಅಂತೇಳಿ ಈಗ ಅವರು ಸುಪ್ರಸಿದ್ಧ ಕಲಾವಿದರು. ಅವರು ಯಾವಾಗಲೂ ಅಭಿಮನ್ಯು ಪಾತ್ರದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿದ್ದರು ಆ ಕಾಲದಲ್ಲಿ. ಹಾಗೆ ಒಂದು ಅಭಿಮನ್ಯು ಪಾತ್ರದಲ್ಲೇ ಮಾಡ್ತಾ ಇದ್ದರು. ಒಮ್ಮೆ ಅವರಿಗೆ ದೇವೇಂದ್ರನ ಪಾತ್ರಕ್ಕೆ ಬಡ್ತಿ ದೊರಕಿತು. ಅಂದರೆ ನಾವಿಲ್ಲಿ ಯಕ್ಷಗಾನದಲ್ಲಿ ಅಭಿಮನ್ಯು ಪಾತ್ರ ಹೇಳಿದರೆ ಪುಂಡು ವೇಷ ಅಂತ ಹೇಳ್ತೇವೆ. ದೇವೇಂದ್ರನ ವೇಷ ಅದು ರಾಜವೇಷ, ಕೋಲು ಕಿರೀಟದ ವೇಷ. ಅಲ್ಲಿ ಸ್ವಲ್ಪ ವ್ಯತ್ಯಾಸ ಉಂಟು ಆ ಎರಡು ಪಾತ್ರಗಳಿಗೂ. ಹಾಗೆ ಇವರು ಅಲ್ಲಿಗೆ ಬಡ್ತಿ ಹೊಂದಿ ಅಭಿಮನ್ಯುವಿಂದ ದೇವೇಂದ್ರನಿಗೆ ವರ್ಗಾಯಿಸಿದ್ದಾರೆ. ಅವತ್ತು ಅವರದ್ದು ದೇವೇಂದ್ರ. ದೇವೇಂದ್ರ ಮಾಡಿ ಮರುದಿವಸ ಬೆಳಿಗ್ಗೆ ಅವರು, ಇವರು ಗುರುಗಳಲ್ಲ ನೆಡ್ಲೆ ನರಸಿಂಹ ಭಟ್ರಲ್ಲಿ, ಗುರುಗಳೇ ನಿನ್ನೆ ನಂದು ಪಾತ್ರ ಹೇಗೆ ಆಗಿದೆ ಕೇಳಿದರು. ಆಗ ಇವರು, ಎಂಥ ಕೃಷ್ಣ ಹೇಳುದು ನಿಂದು ಮಾರಾಯ, ನಿಂದು ನಿನ್ನೆದು ಅಭಿಮನ್ಯು ಸೂಪರ್ ಅಂತ ಹೇಳಿಬಿಟ್ರು. ಇವರಿಗೆ ಆಶ್ಚರ್ಯ, ಗುರುಗಳೇ ನಿನ್ನೆ ಅಭಿಮನ್ಯು ಅಲ್ಲ ನಂದು, ನಾನು ದೇವೇಂದ್ರ ಮಾಡಿದ್ದು. ದೇವೇಂದ್ರ ಮಾರಾಯ ನೀನು, ನೀನು ನಾವು ಕುಣಿಕೆ ಹಾಕಿದ್ದು ದಿಗಿಣ ಹಾಕಿದ್ದು ನೋಡಿ ನಾನು ಅಭಿಮನ್ಯು ಅಂತ ಹೇಳಿಸಿದಲ್ಲ ಮಾರಾಯ ಅಂತ ಹೇಳಿದ್ರಂತೆ. ಅಂದರೆ ಇಲ್ಲಿ ಇದು ಹಾಸ್ಯ ಅಲ್ಲ, ಇಲ್ಲೊಂದು ಮನೋಚಾಸ್ಯ. ಅಲ್ಲಿ ಅಭಿಮನ್ಯು ಪಾತ್ರ 100 150 ದಿಗಿಣ ಹಾಕ್ಬೋದು, ದೇವೇಂದ್ರನ ಪಾತ್ರ ಹಾಕ್ಲಿಕ್ಕಿಲ್ಲ. ಕೋಲು ಕಿರೀಟದವ 3 ತಪ್ಪಿದರೆ 4 5, ಅದಕ್ಕಿಂತ ಕೋಲು ಕಿರೀಟ ಹಾಕಿದವರು ಬಣ್ಣದ ವೇಷದಲ್ಲಿ ದಿಗಿಣ ಹಾಕುವ ಕ್ರಮ ಇಲ್ಲ ಯಕ್ಷಗಾನದಲ್ಲಿ. ಅದನ್ನು ಅವರು ಸೂಚ್ಯವಾಗಿ ಹೇಳುದವರು. ಹಾಗೆ ಅವ್ರದ್ದು ಕೆಲವರು ಹಾಸ್ಯವನ್ನು, ಅವರು ಹಾಸ್ಯದಲ್ಲಿ ಕೆಲವು ಹೇಳುವಂಥದ್ದುಂಟು. ಒಬ್ಬ ಹೊಸ ಕಲಾವಿದ ಬಂದು ಅವರಲ್ಲಿ, ಗುರುಗಳೇ ನಿನ್ನೆ ನನ್ನದು ಹೇಗಾಯಿತು ಕೇಳಿದ್ರಂತೆ. ಇವರು, ನಿಂದು ಒಳ್ಳೆಯದಾಗಿದೆ ಮಾರಾಯ, ಆದರೂ ನೀವು ಸ್ವಲ್ಪ ನಿಂದು ಸಾಹಿತ್ಯ ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಫಸ್ಟಿಗೆ ನಿಂದು ಸೂಪರ್ ಮಾರಾಯ ಅಂತ ಹೇಳಿದ್ರು. ಅವನಿಗೆ ಖುಷಿ ಆಯಿತು, ಅದು ಸಾಹಿತ್ಯ ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಮತ್ತೆ ಮತ್ತೆ ಬೇರೆ ಗುರುಗಳೇ, ಮತ್ತೆ ನಿಂದು ನಾಟ್ಯ ಸ್ವಲ್ಪ ಅಷ್ಟು ಸರಿ ಆಗಲಿಲ್ಲಪ್ಪ, ನಾಟ್ಯದ ಹತ್ರ ಇನ್ನೂ ಸ್ವಲ್ಪ ನೀನು ಕಲಿಬೇಕು. ಹೌದಾ ಗುರುಗಳೇ? ಇವನು ಇನ್ನೂ ಅರ್ಧ ಕೆಳಗಿಳಿದ, ಮೊದಲು ಸೂಪರ್ ಅಂತ ಹೇಳಿದ್ದಾರೆ. ಹೌದಾ? ಮತ್ತೆ ಗುರುಗಳೇ, ಮತ್ತೆ ನಿನಗೆ ನೀನು ಅಲ್ಲಿ ನಿಲ್ಲುವ ಕ್ರಮ ಎಲ್ಲ ಉಂಟಲ್ಲ, ಅದು ಸರಿಯಲ್ಲ, ಆ ಆಯುಧ ಹಿಡಿಯುವ ಕ್ರಮ ಅದೆಲ್ಲ ಯಾವುದೂ ಸರಿ ಕಾಣಲಿಲ್ಲ. ಹೌದಾ ಗುರುಗಳೇ? ಹೌದು. ಮತ್ತೆ ಮತ್ತೆ ನಿಂದು ನಿನ್ನೆ ಅದು ವೇಷ ಕಟ್ಟಿದ್ದು, ಮುಖವರ್ಣಿಕೆ ಏನೂ ಸರಿ ಇರಲಿಲ್ಲ ಮಾರ್ರೆ, ಸ್ವಲ್ಪ ಗಮನ ಹರಿಸು. ಅಂದರೆ ಇವನು ಏನೂ ಸರಿಯಾಗಲಿಲ್ಲ, ಅದನ್ನು ಅವ್ರು ಹೇಳುದಿಲ್ಲ ಸರಿ, ಅದು ಅವನಿಗೆ ಬೇಸರ ಆಗ್ತದಲ್ಲ, ಏನೂ ಸರಿಯಾಗಲಿಲ್ಲ ಅಂತ ಇದ್ದುದನ್ನೇ ಅವರು ಹೇಳದೆ ಸರಿಯಾಗಿದೆ ಅಂತ ಹೇಳಿ ಒಂದೊಂದೇ ದೋಷವನ್ನು ಹೇಳಿ ಅವನನ್ನು ತಿದ್ದುವುದು. ಹಾಗೆ ಅಂತ ಅವರು ಹಾಸ್ಯ ಪ್ರವೃತ್ತಿಯವರು. ಹಾಗೆ ಒಮ್ಮೆ ಅವರೊಮ್ಮೆ ಹೋಟೆಲಿಗೆ ಹೋದ್ರಂತೆ, ಒಂದು ಹೋಟೆಲಿಗೆ ಕಾಫಿ ಕುಡಿಲಿಕ್ಕೆ. ಅಲ್ಲಿ ಕಾಫಿ ಕುಡಿಲಿಕ್ಕೆ ಹೋದಾಗ ಅಲ್ಲಿಯ ಸಪ್ಲೈಯರ್ ಅವಸ ಹಾಸ್ಯ ಪ್ರಜ್ಞೆ ಅವನಿಗೆ ಗೊತ್ತುಂಟು, ನೆಡ್ಲೆ ಇವರು ನೆಡ್ಲೆ ನರಸಿಂಹಭಟ್ರು ತುಂಬ ಹಾಸ್ಯದವರು ಅಂತೇಳಿ. ಅವರು ಬೆಚ್ಚ ಬಿಸಿ ಅಂತ ಉಂಟು ಮಾರಾಯ ಕೇಳಿದ್ರಂತೆ. ಇವನು ಸ್ವಲ್ಪ ಬೇಕಂತಲೇ ಬಿಸಿ ಕೆಂಡ ಮಾತ್ರ ಇರುವುದು ಅಂತ ಹೇಳಿದಂತೆ. ಬಿಸಿ ಕೆಂಡ ಅಂದರೆ ಅಗ್ನಿಯ ಇದು ಸೌದೆ ಉರಿಸಿ ಉಳಿದಂತೆ ಕೆಂಡ ಬಿಸಿ ಉಂಟು ಹೇಳಿ. ಇವರು ಕೂಡಲೇ ಹೌದಾ, ಒಂದು ಪ್ಲೇಟಿಗೆ ಕೆಂಡತ ಅಂತ ಹೇಳಿದ್ರಂತೆ. ಇವರೊಟ್ಟಿಗೆ ಏಳೆಂಟು ಜನ ಕಲಾವಿದರು ಇದ್ದಾರೆ. ಅವರಿಗೆ ಆಶ್ಚರ್ಯ, ಇವರು ಕೆಂಡ ಹಿಡ್ಕೊಂಡು ಎಂತ ಮಾಡ್ತಾರೆ ನಮ್ಮದು ಗುರುಗಳು. ಆಯಿತು, ಅವಸಾಗಿ ಯಾವತ್ತು ಪರೀಕ್ಷೆ ಮಾಡುವ ಅಂತೇಳಿ ಸಪ್ಲೈಯರು ಬೇಕಂತ ಒಂದು ಪ್ಲೇಟಲ್ಲಿ ಕೆಂಡ ಹಿಡ್ಕೊಂಡು ಬಂದ. ಇವರು ಎಲ್ಲ ಕಿಸೆಯಿಂದ ಬೀಡಿ ತೆಗೆದರು, ಒಂದು ಬೀಡಿ ತೆಗೆದು ಕೆಂಡಕ್ಕಿಟ್ಟರು, ಬೀಡಿ ಹೇಳಿದರು, ಕೆಂಡ ಕೊಂಡೋಗ್ಬಾರೆ ಸಾಕು ಬಾರೆ ಹೇಳಿದರು. ಅಂದರೆ ಅಂಥ ಹಾಸ್ಯ ಅವರದ್ದು. ಆದರೆ ನೋಡುವಾಗ ಅವರು ಸೀರಿಯಸ್ ಆಗಿ ಗಂಭೀರ ವ್ಯಕ್ತಿತ್ವ, ಅಷ್ಟು ಹಾಸ್ಯ ಪ್ರಜ್ಞೆ ಅವರಲ್ಲಿ ಉಂಟಂತೇಳಿ ನಾವು ಎಣಿಸ್ಲಿಕ್ಕೆ ಆಗುದಿಲ್ಲ. ಅವರ ಸುಪುತ್ರರಾದಂಥ ರಾಮ್ ಭಟ್ರವರು ನರನ್ಸ್ ಬ್ರೆಡ್ ಅಂತೇಳಿ ಆ ಸಂಸ್ಥೆಯ ಮಾಲಕರು. ವರ್ಷಕ್ಕೊಂದು 100 ಕೋಟಿಯಷ್ಟು ವ್ಯವಹಾರವನ್ನು ನಡೆಸುವಂಥ ಒಂದು ಉತ್ತಮ ಸಂಸ್ಥೆ. ಸಿಹಿ ಸಿಹಿ ತಿಂಡಿಗಳು, ಹಾಗೆ ಬ್ರೆಡ್, ಬಟರ್ ರೋಸ್ಟ್ ಮೊದಲಾದವನ್ನು ಮಾಡಿಕೊಂಡು ಅವರು ಅದರಲ್ಲಿ ನೈಪುಣ್ಯತೆಯನ್ನು ಗಳಿಸಿದವರು, ಹಾಗೆ ಉತ್ತಮ ಹೆಸರನ್ನು ಗಳಿಸಿದವರು. ನೆಡ್ಲೆ ಭಟ್ ನರಸಿಂಹ ಭಟ್ರು ಈಗ ನಮ್ಮೊಂದಿಗಿಲ್ಲ, ಆದರೆ ಅವರನ್ನು ಸ್ಮರಿಸುವಂಥ ಕಲಾವಿದರು ನೂರಾರು ಮಂದಿ ಇವತ್ತಿಗೂ ನಮ್ಮೊಂದಿಗಿದ್ದಾರೆ. ಅಂದರೆ ಇವರು ನೆಡ್ಲೆಯವರ ಒಂದು ಇದೇನುಂಟೋ ಅದನ್ನು ಅವರು ಈಗಲೂ ಸ್ಮರಿಸ್ತಾ ಇದ್ದಾರೆ.